ನೀವು ಪರ್ಸೆಂಟೇಜ್ ಲೆಕ್ಕಾಚಾರಕ್ಕೆ ಬಂದರೆ ವೋಟಿಂಗ್ ಪರ್ಸೆಂಟೇಜ್ ತುಂಬ ಜನ ಎಷ್ಟು ಪರ್ಸೆಂಟ್ ವೋಟ್ ಆಯಿತು ಅನ್ನೋದರ ಮೇಲೆ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದರ ಲೆಕ್ಕಾಚಾರ ಹಾಕ್ತಾರೆ. ಒಂದು ಜನರಲ್ ಕಾನ್ಸೆಪ್ಟ್ ಏನು ಅಂದರೆ, ವೋಟಿಂಗ್ ಜಾಸ್ತಿ ಆದರೆ ಬಿ ಜೆ ಪಿಗೆ ಫೇವರೇಬಲ್ ಆಗಿರುತ್ತೆ, ಕಡಿಮೆ ಆದರೆ ಕಾಂಗ್ರೆಸ್ಸಿಗೆ ಫೇವರೇಬಲ್ ಆಗಿರುತ್ತೆ ಅನ್ನೋದೊಂದು ಲೆಕ್ಕಾಚಾರ. ಅದರ ಜೊತೆಗೆ ವೋಟಿಂಗ್ ಯಾವಾಗ ಜಾಸ್ತಿ ಆಗುತ್ತೆ ಅಂದರೆ ಸಿಟ್ಟಿಂಗ್ ರಿಪ್ರೆಸೆಂಟೇಟಿವ್ನ ಚೇಂಜ್ ಮಾಡಬೇಕು, ನಮ್ಮ ಎಮ್ ಎಲ್ ಎ ಬೇಡ ನಮಗೆ, ನಮ್ಮ ಎಂ ಪಿ ಬೇಡ, ಈ ಸರ್ಕಾರನ ಕಿತ್ತೆಸಿಬೇಕು, ಈ ರೀತಿಯಾದ ಮನೋಭಾವನೆ ಜನರಲ್ಲಿ ಬಂದಾಗ ಹೆಚ್ಚು ಜನ ಬಂದು ವೋಟ್ ಮಾಡ್ತಾರೆ ಅನ್ನೋದು ಇವೆಲ್ಲ ಚರ್ಚೆಗಳಾಗ್ತಾ ಇರ್ತವೆ. ಹಂಡ್ರೆಡ್ ಪರ್ಸೆಂಟ್ ನಿಜ ಅಲ್ಲ ಅದು, ಹಂಡ್ರೆಡ್ ಪರ್ಸೆಂಟ್ ನಿಜ ಅಲ್ಲ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ ಈ ಹದಿನಾಲ್ಕು ಕ್ಷೇತ್ರಗಳಿಗೆ ತಗೊಂಡ್ರೆ ಅರವತ್ತೆಂಟು ಪಾಯಿಂಟ್ ಆರು ಪರ್ಸೆಂಟ್ ಮತದಾನ ಆಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ಎಪ್ಪತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟಿಗೆ ಹೋಯಿತು. ಈಗ ಇದುವರೆಗೂ ಬಂದಿರುವಂಥ ಮಾಹಿತಿಗಳ ಪ್ರಕಾರ ಅರವತ್ತೈದೂವರೆ ಪರ್ಸೆಂಟ್ ವೋಟಿಂಗ್ ಆಗಿರುವ ಮಾಹಿತಿ ಬಂದಿದೆ. ಇದು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಎಲ್ಲ ಕಡೆಯಿಂದ ಇನ್ಫಾರ್ಮೇಷನ್ ಗ್ಯಾದರ್ ಮಾಡ್ಕೋಬೇಕು ಅವರು. ಗ್ಯಾದರ್ ಮಾಡ್ಕೊಂಡು ಅಂತಿಮ ಪರ್ಸೆಂಟೇಜನ್ನು ಕೊಡ್ತಾರೆ. ಬೆಂಗಳೂರು ಗ್ರಾಮೀಣ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅರವತ್ತಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಆಗಿತ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಆಗಿತ್ತು. ಈ ಸಲ ಅರವತ್ನಾಲ್ಕೂವರೆ ಪರ್ಸೆಂಟ್ ಆಗಿರುವ ಮಾಹಿತಿ ಇದೆ ಸಂಜೆ ಐದು ಗಂಟೆ ತನಕ. ಅರವತ್ನಾಲ್ಕೂವರೆ ಪರ್ಸೆಂಟ್ ಸಂಜೆ ಐದು ಗಂಟೆ ತನಕ ಆಗಿದೆ. Bengaluru north fifty six point three percent ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ fifty four point seven percent, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು fifty one point five percent. ಈ ಸಲ fifty one point five percent ಐದು ಗಂಟೆ ತನಕ. ಬೆಂಗಳೂರು ಸೆಂಟ್ರಲ್ಲು ಐವತ್ತೈದು ಪಾಯಿಂಟ್ ಆರು ಪರ್ಸೆಂಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟು, ಈ ಸಲ ನಲವತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಸಂಜೆ ಐದು ಗಂಟೆವರೆಗೂ ಆಗಿರುವಂಥ ಮಾಹಿತಿ ಇದೆ. ಇದನ್ನು ಒನ್ಸ್ ಅಗೇನ್ ನಾವು ಅರ್ಬನ್ ಅಪಥಿ ಅನ್ನೋದೇ ಇನ್ನೇನು ಅನ್ಬೇಕು ಹೇಳಿ. ಬೆಂಗಳೂರು ದಕ್ಷಿಣ ಐವತ್ತೈದು ಪಾಯಿಂಟ್ ಏಳು ಪರ್ಸೆಂಟು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ಮೂರು ಪಾಯಿಂಟ್ ಏಳು ಪರ್ಸೆಂಟು, ಈಗ ನಲವತ್ತೊಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಸಂಜೆ ಐದು ಗಂಟೆ ತನಕ ಆಗಿದೆ ಅನ್ನುವ ಮಾಹಿತಿ ಬಂತು. ಐವತ್ತೈದಕ್ಕಾದರೂ ಬಂದು ತಲುಪುತ್ತೋ ಇಲ್ವೋ ಡೌಟ್ ಇದೆ ಈ ಸಲ. ಐವತ್ತೈದಕ್ಕಾದರೂ ಬಂದು ತಲುಪುತ್ತೋ ಇಲ್ವೋ. ಬೆಂಗಳೂರು ಒಂದನ್ನು ಹೊರತುಪಡಿಸಿದ್ರೆ ಉಳಿದಿದ್ದೆಲ್ಲ ಹೆಚ್ಚು ಕಡಿಮೆ ಎಪ್ಪತ್ತು ಎಪ್ಪತ್ತರ ಮೇಲಿದೆ. ಚಿಕ್ಕಬಳ್ಳಾಪುರ ಒಂದೊಂದೇ ಹಾಕ್ತಾ ಹೋಗ್ಬಿಡಿ, ತೋರಿಸ್ತಾ ಹೋಗ್ಬಿಡಿ, ಓದ್ತಾ ಹೋದರೆ ಲೇಟ್ ಆಗುತ್ತೆ. ಬೆಂಗಳೂರು ಮಾತ್ರ ಐವತ್ತೈದು ದಾಟುತ್ತೋ ಇಲ್ವೋ ಮೂರು ಕ್ಷೇತ್ರಗಳ ಸೇರಿಸಿದ್ರೆ. ಅರ್ಬನ್ ಅಪಥಿ ಎಷ್ಟು ಗಂಟ್ಲು ಹರ್ಕಳಿ. ಅದಕ್ಕೆ ಇನ್ನೊಂದು ಕಾರಣವನ್ನು ಹೇಳ್ತಾರೆ, ಟೆಕ್ನಿಕಲ್ ರೀಸನ್ನು ಹೇಳ್ತಾರೆ. ನಮ್ಮ ವೋಟರ್ ಲಿಸ್ಟು ನಮ್ಮ ನಮ್ಮ ಆಧಾರ್ ಕಾರ್ಡ್ಗಳಿಗೆ ಕನೆಕ್ಟ್ ಆಗಿಲ್ಲ. ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಬೇಕು ವೋಟರ್ I ಡಿನ ಅಂತ ಸುಪ್ರೀಂ ಕೋರ್ಟಿಗೆ ಕೇಸ್ ಹೋಯಿತು. ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿ ಮಾಡಿ, ಬಟ್ ಮ್ಯಾಂಡೇಟ್ರಿ ಮಾಡಬೇಡಿ ಅಂತ ಹೇಳ್ತು, ಕಂಪಲ್ಸರಿ ಮಾಡಬೇಡಿ ಅಂತ.
ಅದರ ಅರ್ಥ ಏನು? ಒಂದು ಸಲ ನನ್ನ ವೋಟರ್ I D ನನ್ನ ಆಧಾರ್ ನಂಬರಿಗೆ ಲಿಂಕ್ ಆದರೆ ಇಡೀ ದೇಶದಲ್ಲಿ ಎಲ್ಲೋ ಒಂದು ಕಡೆ ಮಾತ್ರ ನನ್ನ ಹೆಸರಿರೋದಕ್ಕೆ ಸಾಧ್ಯ. ಈಗ ಹೆಂಗಿದೆ? ಬೆಂಗಳೂರು ಮೈಗ್ರೆಂಟ್ ಪಾಪ್ಯುಲೇಷನ್ ಜಾಸ್ತಿ, ವಲಸಿಗರು. ಈಗ ನಾನೇ ವಲಸಿಗ, ಹುಬ್ಬಳ್ಳಿಯಲ್ಲಿ ಬಂದು ಇಲ್ಲಿದ್ದೀನಿ. ಆದರೆ ನಂದು ಒಂದೇ ಕಡೆ ಓಟಿದೆ. ಬಟ್ ಬೆಂಗಳೂರಿನಲ್ಲಿರುವ ಅನೇಕರಿಗೆ ತಮ್ಮ ಹುಟ್ಟೂರಿನಲ್ಲೂ ಒಂದು ಓಟಿದೆ, ವೋಟರ್ ಲಿಸ್ಟ್ನಲ್ಲಿ ಅಲ್ಲೂ ಹೆಸರಿದೆ, ಇಲ್ಲೂ ಹೆಸರಿದೆ. ಆ ಥರದವ್ರು ತುಂಬ ಜನ ಇದ್ದಾರೆ. ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಅಂತ ಬಂದರೆ ಅವರು ತಮ್ಮ ಹುಟ್ಟೂರಿಗೆ ಹೋಗಿ ವೋಟ್ ಹಾಕ್ತಾರೆ, ಆದ್ದರಿಂದ ಇಲ್ಲಿ ಪರ್ಸೆಂಟೇಜ್ ಕಡಿಮೆ ತೋರಿಸುತ್ತೆ ಅನ್ನೋದರೊಂದು ಒಂದು ಆರ್ಗ್ಯುಮೆಂಟ್ ಇದೆ. ಗೊತ್ತಿಲ್ಲ ಅದು ಎಷ್ಟರ ಮಟ್ಟಿಗೆ ನಿಜಾನೋ ಗೊತ್ತಿಲ್ಲ, ಬಟ್ ಅಂಥದ್ದೊಂದು ಆರ್ಗ್ಯುಮೆಂಟ್ ಇರೋದಂತೂ ಸತ್ಯ. ಆದರೆ ಇಲ್ಲಿ ಬಿ ಬಿ ಎಂ ಪಿ ಚುನಾವಣೆ ನಡೆದ್ರೆ ವೋಟ್ ವೋಟಿಂಗ್ ಜಾಸ್ತಿ ಆಗಿರುತ್ತೆ. ಯಾಕೆ ಯಾಕೆ ಅಂದರೆ ಬಿ ಬಿ ಎಂ ಪಿಗೆ ಮತ ಹಾಕುವಾಗ ಅವರು ಹುಟ್ಟೂರಿನಲ್ಲಿ ಚುನಾವಣೆ ಇರೋದಿಲ್ಲ, ಆದ್ದರಿಂದ ಇಲ್ಲೇ ವೋಟ್ ಹಾಕ್ತಾರೆ ಅವರು. ಈಗ ಹಂಗಲ್ಲ, ಲೋಕಸಭಾ ಚುನಾವಣೆ ಹುಟ್ಟೂರಿನಲ್ಲಿ ವೋಟ್ ಹಾಕ್ತೀವಿ ಅನ್ಕೋತಾರೆ. ಆ ಕಾರಣಕ್ಕಾಗಿ ಬೆಂಗಳೂರಿನ ನಂಬರ್ಸ್ ಕಡಿಮೆ ಬರ್ತವೆ ಅನ್ನೋದೊಂದು ಆರ್ಗ್ಯುಮೆಂಟ್ ಇದೆ. ಬಟ್ ಅರ್ಬನ್ ಅಪಥಿ ಇರೋದಂತೂ ಸತ್ಯ. ನೋಡಿ, ದೇಶಾದ್ಯಂತ ಹನ್ನೆರಡು ರಾಜ್ಯಗಳು ಒಂದು ಕೇಂದ್ರಾಡಳಿತ ಪ್ರದೇಶಕ್ಕೆ ಮತದಾನ ಆಗಿರೋದು ಇವತ್ತು. ಯಾವ ರಾಜ್ಯಗಳು ಹಿಂದುಳಿದ ರಾಜ್ಯಗಳು ಅನ್ನಿಸಿಕೊಳ್ತಾವೋ, ಗುಡ್ಡಗಾಡು ರಾಜ್ಯಗಳು ಅನ್ನಿಸಿ, ಈಗ ಈಶಾನ್ಯ ಭಾರತ ಎಲ್ಲ ಕಡೆ ಸೆವೆಂಟಿ ಕ್ರಾಸ್ ಆಗಿದೆ ವೋಟಿಂಗು, ಎಲ್ಲ ಕಡೆ ಸೆವೆಂಟಿ ಕ್ರಾಸ್, ಮಣಿಪುರವೂ ಸೇರಿದಂತೆ. ಕಡಿಮೆ ಆಗಿರೋದೆಲ್ಲಿ? ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ, ಅಲ್ಲೆಲ್ಲ ಕಡಿಮೆ. ರಾಜಸ್ಥಾನದಲ್ಲಿ ಐವತ್ತು ಐವತ್ತೈದು ಪರ್ಸೆಂಟು ದಾಟಿಲ್ಲ. ನಾರ್ತ್ ಈಸ್ಟರ್ನ್ ಸ್ಟೇಟ್ಗಳಲ್ಲಿ ಎಪ್ಪತ್ತರ ಮೇಲೆ ಹೋಗಿದೆ. ಅಂದರೆ ನೀವು ಕರ್ನಾಟಕದಲ್ಲೂ ನೋಡಿ, ಕಲ್ಯಾಣ ಕರ್ನಾಟಕ ಹೈಯೆಸ್ಟ್ ವೋಟಿಂಗ್ ಆಗುತ್ತೆ. ಕರ್ನಾಟಕದ ಹಿಂದುಳಿದ ಪ್ರದೇಶ ಹೈಯೆಸ್ಟ್ ವೋಟಿಂಗ್ ಆಗುತ್ತೆ ಅಲ್ಲಿ. ಈ development and voting percentage unfortunately ನೋಡಿ, ಅಸ್ಸಾಮು ಎಪ್ಪತ್ತು ಪಾಯಿಂಟ್ ಆರು ಪರ್ಸೆಂಟ್. ಡೆವಲಪ್ಮೆಂಟು ವೋಟಿಂಗ್ ಪರ್ಸೆಂಟೇಜು ಒಂದೊಂದು ರೀತಿ ಕನೆಕ್ಟೆಡ್ ಇದ್ದಾವೆ ಅಂತ. ಎಲ್ಲಿ ಹೆಚ್ಚು ಅಭಿವೃದ್ಧಿ ಆಗುತ್ತೋ ಅಲ್ಲಿ ಕಡಿಮೆ ಮತದಾನ ಆಗುತ್ತೋ ಏನೋ, ಎಲ್ಲಿ ಅಭಿವೃದ್ಧಿ ಕಡಿಮೆ ಇರುತ್ತೆ ಅಲ್ಲಿ ಹೆಚ್ಚಿನ ಮತದಾನ ಆಗುತ್ತೆ. ಅಥವಾ ಸಾಕ್ಷರತೆ ಎಲ್ಲಿ ಹೆಚ್ಚಿಗೆ ಇರುತ್ತೋ ಅಲ್ಲಿ ಕಡಿಮೆ ಮತದಾನ ಆಗುತ್ತೆ, ಅನಕ್ಷರತೆ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಹೆಚ್ಚು ಮತದಾನ ಆಗುತ್ತೆ. ಇದೊಂದು ದುರಂತಮಯ ಟ್ರೆಂಡನ್ನು ನೋಡ್ತಾ ಇದ್ದೀವಿ ನಾವು. ಬಹುಶಃ ಇಂಡಿಯನ್ ಡೆಮೋಕ್ರಸಿಲಿ ಅಷ್ಟೇ ಇರಬೇಕಿದು. ಎಂತೆಂಥವರೆಲ್ಲ ಬಂದು ಓಟ್ ಹಾಕಿದ್ರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.